ಎಲ್ಲರಿಗೂ ನಮಸ್ಕಾರ. ನಿಮಗೆ ಯಾರಿಗಾದ್ರೂ ಜಟ್ಪಟ್ ಅಂತ ಒಂದ್ ಎರಡು ಮೂರು ತಾಸಲ್ಲಿ ಒಳ್ಳೆ ಹ್ಯಾಂಗ್ ಓವರ್ ಕೊಡುವಂತಹ ಪುಸ್ತಕವನ್ನ ಓದ್ಬೇಕಂತಿದ್ರೆ ಅನಂತ್ ಕುಣಿಗಲ್ ಅವರ ಈ ರೌದ್ರಾವರಣಂ ಮತ್ತು ಕಾಡ್ಗಿಚ್ಚು ಎನ್ನುವ ಪುಸ್ತಕವನ್ನ ಓದಿ. ರೌದ್ರಾವರಣ ಪುಸ್ತಕದ ಎರಡನೇ ಭಾಗ ಕಾಡ್ಗಿಚ್ಚು. ರೌದ್ರಾವರಣ ಪುಸ್ತಕದಲ್ಲಿ ಬಾಬಣ್ಣ ಮತ್ತು ಅವನ ನಾಯಿ ಚಂದ್ರ ಮತ್ತು ಬೇಟೆಯ ಕಥೆಗಳು ನಿಮ್ಮನ್ನ ತುಂಬಾ ಕಾಡ್ತವೆ. ಹಾಗೆ ಕಾಡ್ಗಿಚ್ಚು ಪುಸ್ತಕದಲ್ಲಿ ಅಗತ್ಯ ಹಾಗೂ ಅವನ ನಾಯಿ ರೂಬಿ ಮತ್ತು ಹಳ್ಳಿಯ ರಾಜಕೀಯ ಇದಿಷ್ಟು ನಿಮ್ಮನ್ನ ತುಂಬಾ ಕಾಡ್ತವೆ. ಎರಡೂ ಪುಸ್ತಕದಲ್ಲಿಯೂ ಮನೋರಂಜನೆ ಮತ್ತು ಸಮಾಜದ ಅಂಕುಡೊಂಕು ಇದೆರಡನ್ನು ಹದವಾಗಿ ಬೆರೆಸಿ ಒಂದು ಕಥೆಯ ಚೌಕಟ್ಟಿನಲ್ಲಿ ವಿವರಿಸುವುದರಲ್ಲಿ ಅನಂತ್ ಕುಣಿಗಲ್ ಅವರು ಗೆದ್ದಿದ್ದಾರೆ. ಈ ಪುಸ್ತಕದ ಬಗ್ಗೆ ಮಾತಾಡುವಾಗ ನನಗೊಂದು ಕನ್ಫ್ಯೂಷನ್ ಇತ್ತು, ಈ ಪುಸ್ತಕದ ಬಗ್ಗೆ ಮಾತಾಡಲು ಅಥವಾ ಲೇಖಕರಾದ ಅನಂತ್ ಕುಣಿಗಲ್ ಅವರ ಬಗ್ಗೆ ಮಾತಾಡಲು ಅಂತ. ಯಾಕೆಂದ್ರೆ ಅನಂತ್ ಕುಣಿಗಲ್ ಕನ್ನಡಕ್ಕೆ ಸಿಕ್ಕಂತಹ ಒಂದು ಯುವ ಬರಹಗಾರ, ಭರವಸೆಯ ಬರಹಗಾರ. ಬರವಣಿಗೆ ಇವರಿಗೆ ಒಲಿದು ಬಂದಿದೆ. ಹಾಗೆ ಇವರ ಸಂಘಟನಾ ಶಕ್ತಿಯು ಕೂಡ ಅದ್ಭುತವಾಗಿದೆ. ನಾನು ಈ ಪುಸ್ತಕ ಪರಿಚಯದಲ್ಲಿ ಕಥೆಯ ಒಂದೆಳೆಯನ್ನೂ ಹೇಳುವುದಿಲ್ಲ. ನೀವೇ ಈ ಪುಸ್ತಕವನ್ನ ಖರೀದಿ ಮಾಡಿ ಓದಿ ಮತ್ತು ಒಂದು ವಿಶಿಷ್ಟವಾದ ಅನುಭವವನ್ನ ಪಡೆದುಕೊಳ್ಳಿ. ನಮಸ್ಕಾರ.